ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ
ನಿಧಾನ. ಬಸವ ನೀನ ತಂದೆ ನನ್ನ ಬರೀ ಪಾತ್ರ ಅದ ಏನೂ ಆಗಲ್ಲ ತಂದೆ.
ಶ್ರೀ ಸದ್ಗುರುನಾಥ ಶ್ರೀ ಕರಿ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಪವಾಡ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ ಜೈ. ಗ್ರಾಮ ದೇವತಾ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಹರ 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 ಮಹಾದೇವ್. ಒಂದ್ 5 ನಿಮಿಷ ರೀ ಅಪ್ಪ, ನಾಮಸ್ಮರಣೆ ಮಾಡೋಣ.
ಮಾಡು.
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ.
ಶಿವಾಯ
ಶಿವಾಯ ನಮಃ ಓಂ. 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 ಶಿವಾಯ ನಮಃ ಓಂ.
ಸಾಕು, ಚಾಲು ಮಾಡಿ.
ಶ್ರೀ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸದ್ಗುರು ಸಾರ್ವಭೌಮ ಶ್ರೀ ಸಿದ್ಧಾರೂಢ ಅಪ್ಪನವರಿಗೆ ನನ್ನ ಸಾಷ್ಟಾಂಗ ವಂದನೆಗಳನ್ನು ಮಾಡಿ, ಮೌನಯೋಗಿ ಗುರುನಾಥ ಅಪ್ಪರ ಅರಿದಾವಳಿಯಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ವಂದಿಸಿ, ಕರಿಸಿದ್ದೇಶ್ವರ ಅಪ್ಪಾರ ಪಾದದಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ವಂದಿಸಿ, ಪವಾಡ ಬಸವೇಶ್ವರ ಜಗತ್ ಕಲ್ಯಾಣಕ್ಕಾಗಿ ಬಂದಾರೆ ಅವರು.
ಸದ್ಗುರುನಾಥ, ನಮ್ಮಂತವ್ರ ಜೀವಿಗಳ ಎಷ್ಟು ನೊಂದಿದಾರಪ್ಪ, ಎಷ್ಟು ದುಃಖ ಪಡತಾರ ಈ ಜಗತ್ತಿನಾಗೆಲ್ಲ. ಇದು ಅನಿರ್ವಚನೆಯಿಂದ ಬಂದೈತಿ ಜಗತ್ತ, ಇದ ಸತ್ಯ ಅಂತ ತಿಳ್ಕೊಂಡು ಎಷ್ಟು ಇದ್ರೊಳಗ ಮುಗ್ಧ ಮುಳುಗಿದಾರು, ಇವ್ರನ್ನ ಹೆಂಗ ಪಾರ್ ಮಾಡ್ಬೇಕ ಅಂತ ಹೇಳಿ ಭಗವಂತನ ಅವತಾರ ತಗೊಂಡ್ ಬಂದ ಬಸವೇಶ್ವರ, ಪವಾಡ ಬಸವೇಶ್ವರ ನಮ್ಗೆಲ್ಲ ಉದ್ಧಾರ ಮಾಡಕ್ ಬಂದಾರೆ. ಅಂತ ಮಹಾತ್ಮರ ಪಾದದ ಅರ್ಧ ಅಡಿದಾವರಲ್ಲಿ ನನ್ನ ನಮಸ್ಕಾರಗಳನ್ನು ಸಮರ್ಪಿಸಿ, ಅಪ್ಪಾರ ಪವಾಡ ಬಸವೇಶ್ವರ ಅಪ್ಪಾರ ಪಾದದಲ್ಲಿ ನನ್ನ ಹಣೆಯನ್ನು ಇಟ್ಟು ನಮಸ್ಕಾರ ಮಾಡಿ, ಗುರು ಹಿರಿಯರೇ, ತಾಯಿ ತಂದೆಯರೇ, ಬಂಧು ಬಳಗದವರೇ, ಅಣ್ಣ ತಮ್ಮರೇ, ಮುದ್ದು ಮಕ್ಕಳೇ, ಎಲ್ಲಾರು ಇಂಥ ಮಹಾತ್ಮರು ಬಂದಾರು. ಅವರ ಶಾಸ್ತ್ರ ಪ್ರವಚನ ಕೇಳಿ ಯಾರ ಕಿವಿಗೆ ಹಿತನುಡಿಗಳನ್ನು ಕೇಳೋಣ್ರಿ ನಾವೆಲ್ಲಾರು. ಈ ಮಾನವ ಜನ್ಮ ಯಾಕೆ ಬಂದೈತಿ ಅಂತ ನಾವು ತಿಳ್ಕೊಬೇಕಾಗೈತಿ. ಇಡೀ 84 ಲಕ್ಷ ಯೋನಿ ಅದಾವ್ರಿ. ಅಂಡಜ, ಪಿಂಡಜ, ಸ್ವೇದಜ, ಜರಾಯುಜ, ನಾಲ್ಕು ಯೋನಿ ಒಳಗೆ 21 ಲಕ್ಷ ನಾವು ಜೀವಿರಾಶಿಗಳು ಹುಟ್ಟಿ ಬಂದೇವ್ರಿ. ಹುಟ್ಟಿ ಬಂದ ನಾವು ಅಲ್ಲಿ ಪುಣ್ಯ ಮಾಡ್ಕೊಂತ ಬಂದೇವ್ರಿ. ಆ ಜನ್ಮದಾಗೆಲ್ಲ ಪುಣ್ಯ ಮಾಡೋದ್ರಿಂದ ಈಗ ನಮ್ಮ ಮಾನವ ಜನ್ಮ ಬಂದೈತಿ. ಈಗೂ ನಾವು ಇದನ್ನ ವ್ಯರ್ಥ ಮಾಡ್ಕೊಂಡ್ರ ಬಹಳ ಕಾಲ ಹರಣ ಆಕೈತ್ರಿ. ನಾವು ಬಾಳ ಮತ್ತೆ ಪಾಪಕ್ಕ ಬೀಳೋದ್ರಿ. ಒಟ್ಟ ನಮ್ ಮನ್ಯಾಗ ಏನ್ ಐತಂದ್ರು ನೋಡ್ರಿ, ಏನ್ ಐತಂದ್ರು ದುಃಖ ತಪ್ಪಿಲ್ಲ. ಯಾರೇ ಆರಾಮದೇವಿ ಅಂತ ಕೇಳ್ರ ಆರಾಮದೇವ್ರಿ ಅಂತ. ಆಮ್ಯಾಗ ಏನ್ ಕರಿತೇವ್, ಏನ್ ಬಿಡಪ್ಪ, ಸಾಕಾಗಿ ಹೋಗೈತ್ ನನ್ಗ, ಏನ್ ಹೇಳೋದು, ಆ ಹಂಗ ಏನ್ ಒಂದು ಎರಡು ಹೇಳಾತ್ರಿ ಬಾಯ್ ಇಲ್ಲ ಇಲ್ರಿ. ಅದಕ್ಕಿದ ಹೆಂಗ ಆಗೈತೆ ಅಂತ ನಾವ್ ತಿಳ್ಕೊಬೇಕಂದ್ರ ಗುರುಗಳ ಕಡೆ ಹೋಗ್ಬೇಕು. ಗುರುಗಳು ಅವು ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು ಇರ್ಬೇಕ್ರಿ. ಇದನ್ನ ಆನಂದ ಇದನ್ನೆಲ್ಲಾ ಪರಿತ್ಯಾಗ ಮಾಡಿ ಮನಸ್ಸಿನಿಂದ ವೈರಾಗ್ಯ ಮನಸ್ಸಿಗೆ ಕೊಟ್ಟು ಅಭ್ಯಾಸ ಮಾಡಿ ಗುರುಗಳು ಇರ್ತಾರೆ. ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳು ಇರ್ತಾರೆ. ಭೀಮಾನಂದ ಅಪಾರದಾಗ್ರಿ ಸತತ ನೋಡ್ರಿ, ಯಾವ ಮಾತು ಮಾತಾಡ್ರು ನೀನ ಬ್ರಹ್ಮ, ನಾನ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ. ಅದ್ರ ಬಿಟ್ರೆ ಮತ್ತೊಂದ್ ಯಾವ್ದೇ ಇಲ್ಲ. ಬೇಕಾದ್ ಮಾತಾಡ್ರಿ, ಊಟದ್ ಮಾತಾಡ್ರಿ, ಒಂದ್ ಅಡ್ಗಿದ್ ಮಾತಾಡ್ರಿ, ಒಂದ್ ಶಾಸ್ತ್ರ ಮಾತಾಡ್ರಿ, ಅದ ಜ್ಞಾನ ನೋಡ್ರಿ. ಅವ್ರ ಏನ್ ಹೇಳ್ತಾರ್ರಿ, ಈಗ ಒಬ್ಬ ಹೆಣ್ಮಕ್ಳ ಕೊಡ ತಗೊಂಡ ತಲಿ ಮ್ಯಾಗ ಕುಣಿತಿರ್ತಾಳ. ಕುಣಿವಾಗ ಆಕಿ ಚಿತ್ತ ಎಲ್ಲ ಕೊಡದ ಮ್ಯಾಗ ಇರ್ತೈತಿ. ಆಕಿ ಕುಣಿಯೋದ್ ಮಾತ್ರ ಒಂದು ಪರಾತ್ ಮ್ಯಾಗ ಕುಣಿತಾಳು, ಒಂದಿಷ್ಟ ವಸ್ತು ಮ್ಯಾಗ ಕುಣಿತಾಳು, ಯಾವ್ದೋ ಒಂದ್ ಚರಿಗಿ ಮ್ಯಾಗ ಕುಣಿತಾಳು. ಆದ್ರ ಅವ್ರ ಚಿತ್ತ ಎಲ್ಲ ಕೊಡ ಬೀಳಬಾರ್ದು ಅನ್ನೋದ ಲಕ್ಷ್ಯ ಅಲ್ಲಿರ್ತೈತಿ. ಈ ಕುಣಿದ್ ಮಾತ್ರ ಅದ ಹಂಗ ನಡೆಯೋಂಗ್ ನಡ್ತೈತಿ ಅಭ್ಯಾಸ ಮಾಡೋದ. ಹಂಗ ನಮ್ ಚಿತ್ತ ಎಲ್ಲಿ ಇರ್ಬೇಕಂದ್ರ ನಮ್ ಪರಬ್ರಹ್ಮ ಸ್ವರೂಪ ಮ್ಯಾಗ ಇರ್ಬೇಕಂತ ಹೇಳ್ತಾರ. ನೀ ಏನಾರೇ ಮಾಡು, ಆದ್ರ ಅಲ್ಲಿರ್ಬೇಕು. ಅಲ್ಲಿರ್ಬೇಕಂದ್ರ ನಮ್ಗ ಏನ್ ಬೇಕಪ್ಪ? ಅಂತ ಗುರುಗಳ ಕಡೆ ಹೋಗ್ಬೇಕು. ಅವ್ರ ಏನ್ ಹೇಳ್ತಾರ್ರಿ, ಸ್ಥೂಲ ಸೂಕ್ಷ್ಮ ದೇಹದ ಹೆಂಗಾತಂದ್ರೆ ಹೇಳ್ತಾರೆ, ಅಲ್ಲಿಯೇ ಮಾಯೋಪಾಧಿಕನಪ್ಪ, ಎಲ್ಲವ ಬಲ್ಲ ಮಹೇಶನಿಪ್ಪ, ನಿನ್ನಿಚ್ಛೆಯಲ್ಲಿ ನಭವಾಯಿತು, ನಿನ್ನಿಯ ನಿರತನದೊಳಗಾಯಿತು, ವಾಯುವಿನೊಳಗ ಪಾವಕವಾಯಿತು, ವಾಯುಸುತನೊಳ ಜಲವಾಯಿತು, ಆ ಜಲದೊಳಗೆ ವಸುಮತಿಯಾಯಿತು, ರಾಜೀವ ಜನನಿ ನೀನಾವತ್ತು. ಬರಿಭೂತಂಗಳ ವ್ಯವಹಾರಕ್ಕೆ ನೆರೆ ಸಾಧನ ವಲ್ಲಾತ್ಮಚೇಕೆ, ಅದರಿಂದ ಅಖಿಲ ಕರಣ ಬೇಕೆಂದು ಈತಾಂ ಪಂಚೀಕರಿಸಿದರಂತು. ಆ ಭೇದದೊಳಿರೆ ಭೂತಮಿ ಒಯ್ದು ಶೋಭೆ ಮೀರಿದ ಒಂದೊಂದೈದು ಸರಿಭಾಗದೊಳಗೊಂದೆರಡಾಗಿ, ಎರಡರೊಳಗೊಂದಂಶವೇ ನಾಲ್ಕಾಗಿ, ತಿರಿಭಾಗಂ ಬಡಿದವು ಸಮನಾಗಿ, ನೆಲೆಯಾಗಿದ್ದ ಅಂಶಗಳು ಉಳಿದ ನಿಜಾಂಶನ ಮಿಕ್ಕರೊಳು ಬೆರಕೆಯ ನೈದಿದ ಒಂದೊಂದೈದು ವಿರಚಿಸ ತತ್ವ 25. ಈ ತತ್ವ ಸಮರ್ಪೆಯೇ ತನುವಾಯಿತು, ಈ ತೆರನಿ ಪಂಚೀಕೃತವಾಯಿತು. ಅವ್ರೇನ್ ಹೇಳ್ತಾರಂದ್ರೆ ಈ ಮಹಾತ್ಮರ ಅನುಭವ ಇದನ್ನೆಲ್ಲ ನಿಜವಾದ ಅನುಭವ ಮಾಡಿ ಹೇಳಿದಾರೆ ಅವ್ರ. ನಾವ್ ಹೆಂಗ ಬಂದುಪ್ಪ, ಎದ್ರಿಂದ ಬಂದು, ನಾನ ಚೈತನ್ಯ ಸ್ವರೂಪ ಪೂರ್ಣ ಯಾವಾಗ್ಲೂ ಐತೆ. ಯಾವಾಗೂ ಈ ಜಗತ್ತೆಲ್ಲ ಪ್ರಳಯ ಆದ್ರೂ ಚೈತನ್ಯ ಸ್ವರೂಪ ಇರತ್ತಾನ. ಅವಂಗ ಏನಾತಂತ್ರಿ ಚೈತನ್ಯ ಸ್ವರೂಪ ಪರಮೇಶ್ವರಗ, ಈ ನಾ ಒಬ್ಬ ಇಲ್ಲ ಬಹುರೂಪ ಆಗ್ಬೇಕಂತ ಅನಿರ್ವಚನೀಯ ಸಂಕಲ್ಪ ಆಗ್ತಂತ್ರಿ. ಹೆಂಗಂದ್ರೆ ಈಗ ನಾವು ರಾತ್ರಿ ಊಟ ಮಾಡಿ ಮಲ್ಕೊಂಡಿರ್ತೇವೆ. ಊಟ ಮಾಡಿ ಮಲ್ಕೊಂಡ್ರಾಗ ಇದ ತರ ಕನಸು ಬೀಳ್ಬೇಕಂತ ನಮ್ಗ್ ಗೊತ್ತೇ ಇರೋದಿಲ್ಲ. ಈ ತರ ಹಿಂಗ ಕನಸು ಬಿದ್ದಿದ್ರೆ ಗೊತ್ತೇ ಇಲ್ರಿ. ಊಟ ಮಾಡಿ ಮಲ್ಕೊಂಡಿರ್ತೇವು, ಅನಿದ್ದೆ ಏನೇನೋ ಕನಸು ಬಿದ್ದಿರ್ತೈತಿ, ಎಲ್ಲೆಲ್ಲೋ ಹೋಗಿರ್ತೇವೆ, ಏನೇನೋ ಮಾಡಿರ್ತೇವೆ, ಏನ್ ಆಗ್ಬಾರ್ದೆಲ್ಲ ಆಗಿರ್ತೈತ್ರಿ. ನಾವ್ ಏನ ಎಚ್ಚರದೊಳಗ್ ಮಾಡ್ತೇವಲ್ಲ ಅದೆಲ್ಲಾ ಹುಟ್ಟಿರ್ತೈತ್ರಿ. ಹಂಗ ಈ ಪ್ರಪಂಚ ಅನಿರ್ವಚನೀಯ ಆಗೈತ್ರಿ. ಇದಕ್ಕ ಹೆಂಗ ಅಂತ ಹೇಳಕ್, ಈಗ ಬೀಜ ಮೊದಲು ಗಿಡ ಮೊದಲು ಏನ್ ಹೇಳಕ್ ಹೇಳ್ರಿ? ಬೀಜ ಇಲ್ಲದ ಗಿಡ ಹುಟ್ಟಿಲ್ಲ. ಗಿಡ ಆಗಿ ಹೂವಾಗಿ ಹಣ್ಣಾಗಿ ಅದು ಬೀಜ ಆದಾಗನ ಮರ ಹುಟ್ಟತೈತೆ. ಯಾವ ಅಂತ ಹೇಳೋದ್ರ ಜಗತ್ ಹೆಂಗ್ ಹುಟ್ಟೈತೆ ಅಂತಂದ್ರೆ ಏನ್ ಹೇಳೋದ್ರಿ? ಈಗ ತಾಯಿಯಿಂದ ಹುಟ್ಟೈತ್ ಮಗು ಅಂತ ಹೇಳೋದ, ತಂದೆಯಿಂದ ಹುಟ್ಟೈತೆ ಅಂತ ಹೇಳೋದ್ರ, ಇಬ್ರು ಸಂಯೋಗ ಆಗೋದ್ರಿಂದ ಹುಟ್ಟೈತ್ರಿ ಅದ. ಆಮ್ಯಾಗ ಹಿಂದಿಂದ ನಮ್ದ ಮಾಯಾಮಲ, ಕಾರ್ಮಿಕ ಮಲ, ತಾಯಿದ ರಕ್ತ ಮಲ, ತಂದಿದ ಕಾರ್ಮಿಕ ಮಲ, ಇನ್ನೊಂದು ಮಾಯಾಮಲ. ಅಂದ್ರ ಮಾಯಾ ಅಂದ್ರ ನಮ್ ಕರ್ಮದ್ರಿ.
ಆಣವ ಮಲ.
ಆ?
ಆಣವ ಮಲ.
ಹಾ, ಆಣವ ಮಲ. ನಮ್ಮ ಕರ್ಮ ಇರ್ತೈತ್ರಿ ಅದ. ಕರ್ಮ ಏನ್ ಮಾಡ್ತೈತ್ರಿ? ಮೊದಲ ತೋರಂಗಿಲ್ರಿ. ಈಗ ಮಳಿ ಆಗಿರ್ಬೇಕ, ಸರಿಯಾಗಿ ಕಳೆ ಬಂದಿರ್ಬೇಕ, ಕಸ ತೆಗ್ದಿರ್ಬೇಕ, ಅದು ಬಿತ್ತೋ ಹಂಗಾಮ್ ಬಂದಿರ್ಬೇಕ. ಅಂದ್ರ ನಾವ ಬೀಜ ಒಗದು ಅಂದ್ರ ಎದ್ ಉಬ್ಬಿ ಆಮ್ಯಾಗ ಮೊಳಕೆ ಆಕೈತ್ರಿ.
ಹಂಗ ನಮ್ದ ಏನೈತಿ ಕರ್ಮ ಅನ್ನುವಂಥದ್ದು ಸತತ ಐತೆ ನಮ್ಗ. ಪ್ರತಿ ಒಂದು ಜೀವಿಗೂ ಕರ್ಮ ಐತೆರಪ್ಪ. ನಾವ್ ಏನ್ ಮಾಡ್ತೇವಲ್ರಿ, ಹಿಂದ ಜನ್ಮ ಜನ್ಮಾಂತರ ನಮ್ದು ಕರ್ಮ ಇದ್ದ ಐತಿ. ಈಗ ನಾವ್ ಏನ್ ಅಂತೇವ್, ಏ ನನಗೆ ಇವ್ರು ಕೆಟ್ಟ ಭಾಳ ಮಾಡಿದ್ರಿ, ಇಲ್ರಿ ಅವ್ರು ಏನೂ ಕೆಟ್ಟ ಮಾಡಿಲ್ಲ, ನಮ್ಮ ಕರ್ಮ ನಮ್ಗೆ ಕೆಟ್ಟ ಮಾಡಿದ್. ಈಗ ನಾ ಏನ್ ಹೇಳ್ತೇನ್ರಿ, ಅಣ್ಣಗಳು ಬಾಳ ಕೆಟ್ಟದಾರು ಅಂತ ಎರಡ್ ಮಟ್ ನಿಮ್ ಕಡೆ ಹೇಳತ್ತಾವ, ಮೂರ್ ಮಟ್ ನನ್ ಕಡೆ ಅದಾವ್ರು, ನನ್ ಕಡೆ ಅದಾವ್ರ. ಅದ್ ಏನ್ ಹೇಳ್ತೈತಿ, ಅವ್ರಿಗೆ ತಪ್ಪ ಅನ್ಬೇಡಿ, ನೀ ಕರ್ಮ ಮಾಡಿದಿ ಅವ್ರಿಗಿಂತ ಹೆಚ್ಚ ನಿನ್ನ ತಪ್ಪಂತ ನೀ ತಿಳ್ಕೊಂಡ್ರೆ ನೀ ಉದ್ಧಾರ ಆಗ್ತಿ. ಈಗ ನಾವ್ ಮಾಡಿದ ತಪ್ಪ ಇನ್ನೊಬ್ರಿಗೆ ಮೇಲೆ ಹೊರಸ್ಬಾರ್ದ್ರಿ. ಹೆಂಡ್ರು ಮಕ್ಕಳು ಏನ್ ಮಾಡಿದ ಅವ್ರು ಏನು ಮಾಡಿಲ್ಲ, ಒಟ್ಟ ಅವ್ರು ಏನು ಮಾಡಿಲ್ಲ ನೋಡ್ಬೇಕು. ನಮ್ಮ ಕರ್ಮ ನಮ್ಗ್ ಕಾಡ್ತದೆ, ಇದು ನಮ್ಗ್ ಗೊತ್ತಿರ್ಬೇಕು. ಈಗ ಗೊತ್ತಿತ್ತು ಅಂದ್ರೆ ನಾವ್ ಸಮಾಧಾನ ಇರಾಕತೈತಿ. ಅಲ್ಲಿ ತನಕ ನಮ್ಗೆ ಎಲ್ಲೆಲ್ಲೂ ಸಮಾಧಾನ ಇರ್ತೈತಿ. ಈಗ ಬರೇ ಅವ್ರ ಕೆಟ್ಟ ಇವ್ರ ಕೆಟ್ಟ, ಅವ್ರು ನನಗ್ ಹಂಗಂದ್ರು ಇವ್ರು ನನಗ್ ಹಂಗಂದ್ರು, ನಾ ಹಿಂಗ ಅದ ತಲ್ಯಾಗ ಹಾಕೊಂಡ್ರೆ ಏನ್ ಉಪಯೋಗ ರೀ? ಏನ್ ತಿಳ್ಕೊಬೇಕ್ ಮಾನವ, ಅಪ್ಪ ನಾ ಇವ್ರ ಮನಸ್ಸಿಗೆ ಹಿಂಗ ಒಂದ್ ಮಾತ ನೋವಾಗೋಂಗೋನಿ, ಅವ್ರ ಮನಸ್ಸು ಎಷ್ಟು ನೋವಾಗಿರ್ಬೇಕಲ್ಲ, ನನ್ಗೆ ಎಷ್ಟು ತಳಮಳ ಆಗತ್ತಿಲ್ಲ, ನಾ ಎಂತ ತಪ್ಪು ಮಾಡಿದ್ನಿ, ನಾ ಮಾಡಬಾರ್ದಪ್ಪ. ಒಂದೊಂದ್ಸಲ ನಾವು ಸ್ವಲ್ಪ ಸ್ವಲ್ಪ ಪುಣ್ಯ ಸಂಗ್ರಹ ಮಾಡ್ಕೊತ ಹೋದ್ರೆ ಒಮ್ಮೆ ಯಾರ ತಪ್ಪು ಆಗಿರ್ಲಿಲ್ಲ. ಈಗ ಮಹಾತ್ಮ ಸಹಿತ ಬಹುಭಾಷಣ ಬರೋದ್ರಿಂದ ಗುರು ಆಗಲೇಬೇಕು, ಗುರು ಮಾಡ್ಕೊಂಡಿರ್ತಾರೆ. ಗುರು ತೋರಿಸಲರಿಯದೆ ಸಾರಿ ಚೆಲ್ಲಿದ ಮುಕ್ತಿ, ಸಾರಿ ಚೆಲ್ಲಿದ್ರೆ ಈಗ ಮುಕ್ತಿ ಆಗಲ್ಲ. ನಾವ ಗುರು ತೋರಿಸ್ತಾ ನಮ್ಗೆ ತಿಳಿಯುವಾಗ ಈಗ ಎಲ್ಲಿ ಎಲ್ಲಿಲ್ಲ ಅಂತ ಈಗ ಈಗ ಏನಿಲ್ಲ, ಇದೆಲ್ಲ ಚೈತನ್ಯ ಸ್ವರೂಪನೇ ಐತ್ರಿ, ಎಲ್ಲೂ ಇಲ್ಲ ಅಂತ ಹೇಳ್ರಿ. ಒಟ್ಟ ಒಂದು ಸೂಜಿ ಹೆಚ್ಚಿನಟ್ಟು ಪರಬ್ರಹ್ಮ ಇಲ್ಲ ಅಂತಿಲ್ಲ. ಆದ್ರೆ ನಮಗ್ ನೋಡೋ ದೃಷ್ಟಿ ಇಲ್ಲ. ಯಾಕಂದ್ರ ರೀ ನಮ್ಗ ನಿಷ್ಕಾಮ ಪುಣ್ಯ ಇಲ್ಲ, ಸಕಾಮ ಪುಣ್ಯ ಇಲ್ಲ, ನಮ್ಗ ದುಷ್ಕರ್ಮ ಮತ್ತ ತಾಮಸ ರಾಜಸ ಬುದ್ಧಿ ಐತೆ ನಮ್ಗ. ಬರೇ ಬೇಕು ಬೇಕು ಬೇಕ್ರಿ, ಬ್ಯಾಡ ಅಂತಿಲ್ಲ. ಸಂಸಾರ ಮಾಡ್ಬೇಡ, ನಾವು ಸಂಸಾರ ಮಾಡಬೇಕ. ಸಂಸಾರ ಮಾಡಿದವರೆಲ್ಲ ಮಹಾತ್ಮರಾಗಿದ್ದಾರೆ. ಮೊದಲ ಋಷಿ ಮುನಿಗಳೆಲ್ಲ ಸಂಸಾರಿಕರ ಆಗ್ಯನ ಪರಮಾರ್ಥ ಜ್ಞಾನವನ್ನು ಹೊಂದಿದ್ದಾರೆ. ಜನಕ ರಾಜರಿ ಎಂತ ಜ್ಞಾನಿ ಆದ್ರಿ. ಶುಕಮುನಿ ತಂದೆ ವಶಿಷ್ಠ ಮುನಿ. ಶುಕಮುನಿನ ಕಳಿಸಿದಂತೆ ಅವನ, ನೀ ನನ್ನ ತಂದೆ ಅನ್ನೋದ್ರಿಂದ ನಿಮ್ಗೆ ನನ್ನಲ್ಲಿ ಜ್ಞಾನ ಆಗೋದಪ್ಪ, ನೀ ಜನಕ ರಾಜನಲ್ಲಿ ಹೋಗು, ಜ್ಞಾನಿ ಅದಾರ ಅವ್ರ ಅಂತ. ಅವ್ರು ಸಂಸಾರಿಕರಿರ್ತಾರೆ. ಆಮ್ಯಾಗ ಇವು ಶುಕಮುನಿ ಹೋದಂತ್ರಿ. ಹೋಗಿ ಶುಕಮುನಿ ಬಂದಾರೆ, ಅಪ್ಪ ನಾನ 3 ದಿವಸ ಬಾಗಿಲಾಗ ನಿಂದ್ರ ಅಂತ ಹೇಳು ಅಂತ ಜನಕ ರಾಜ ಹೇಳಿದಂತ್ರಿ ಪ್ರಜೆಗಳಿಗೆ. ಅವ್ರ ಪ್ರಜೆಗಳು ಏನಂದ್ರಂತ್ರಿ, ಮತ್ತ ಅಪ್ಪಾರ ಹಿಂಗ ರಾಜರ 3 ದಿವಸ ಇಲ್ಲೇ ನಿಂದ್ರ ಅಂದಾರ್ರಿ ಅಪ್ಪಾರ ಅಂದ್ರ. ಹ್ಞೂ ಅಂದ್ರ. ಯಾಕ ಜ್ಞಾನ ಬೇಕಾಗಿತ್ತು ಅವ್ರಿಗೆ. ನಿಜವಾದ ಜ್ಞಾನ ನಮ್ಗ ಆಗ್ವಾತ. ಯಾಕ ಆಗ್ವಾತು? ನನಗ ಅಪ್ಪ ಅನ್ನೋಂತ ಮೋಹ ಐತೆ. ಆ ಮೋಹವನ್ನು ತೆಗದಾಗ ನಮ್ಗ ಆಗ್ತೈತ್ರಿ, ಯಾರ ಆಗೋದಿಲ್ರಿ. ಈಗ ಯಾರ ಕೊಬ್ಬರಿ ಪಟ್ಟಿ ಇರ್ತಾವ್ರಿ, ಆ ಪಟ್ಟಿನ ನಾವು ಒಂದು ಚಟ್ನಿ ಮಾಡ್ಬೇಕಂದ್ರ ಎರಡು ಪಟ್ಟಿ ತೆಗಿಬೇಕ್ರಿ. ಎರಡು ಪಟ್ಟಿ ತೆಗದಾಗ ಕೊಬ್ಬರಿ ಚಟ್ನಿ ಮಾಡಕ್ ಬರ್ತೈತಿ ನಮಗ್. ಹಂಗ ತಾಯಿ ತಂದಿ ಬಂಧು ಬಳಗ ಮೋಹವನ್ನು ತೆಗದ್ರನ ಬರ್ತೈತಿ, ಇಲ್ಲ ಬರೋಂಗಿಲ್ರಿ. ಜೀವ ಬ್ರಹ್ಮರ ಐಕ್ಯ ವೇದವಾಕ್ಯ ಅಂತ ಹೇಳ್ತಾರೆ. ಜೀವ ಬ್ರಹ್ಮರ ಅಭೇದವನ್ನ ಮಾತು ತೋರಿಸ್ತೈತ್ರಿ ಅದ. ಗುರುಗಳು ಏನ್ ಮಾಡ್ತಾರು, ನೀ ಬ್ರಹ್ಮದೇವ, ನಿನಗ ಭ್ರಮೆ ಆಗೈತಿ, ಅಜ್ಞಾನದೊಳಗ ನೀ ಮುಳುಗೇದಿ, ಅಜ್ಞಾನ ಚೈತನ್ಯವೂ ಇಲ್ಲ, ಜಡಕ್ಕೂ ಇಲ್ಲ, ನಿನ್ನ ಮನಸ್ಸ ಏನಾಗೈತಿ, ನಾನ ಜೀವಾತ್ಮ ಅಂತ ತಿಳ್ಕೊಂಡಿಲ್ಲ, ಅಲ್ಲಿ ಹೋಗಿ ಮಾಡ್ತಾರ. ಆಮೇಲೆ ಜನಕ ಕಡೆ ಹೋದಂದ್ರ ಅವ್ರ 3 ದಿವಸ ಆಗೋಣ ಅವ್ರ ಏನಂದ್ರಂದ್ರೆ, ಒಳಗ್ ಬಾಯಪ್ಪ ಅಂತಂದ್ರಂದ್ರೆ ಶುಕಮುನಿ. ಒಳಗ್ ಬಂದ್ ಹೋದಂದ್ರೆ ಆಮ್ಯಾಗ ಅವ್ರ ಜನಕ ರಾಜಾಗ ಕೈ ತಿಕ್ಕಾರು, ಕಾಲ್ ತಿಕ್ಕಾರು, ಮತ್ತ ಎಣ್ಣೆ ಹಚ್ಚಾರು, ಹಿಂಗ ಗಾಳಿ ಬೀಸಾರು ಎಲ್ಲಾ ಇದ್ರಂದ್ರಿ. ಆಮೇಲೆ ಇವ್ರ ಶುಕಮುನಿ ಮನಸ್ನ್ಯಾಗ, ಅಲ್ಲ ಇಷ್ಟೆಲ್ಲ ಹೋಗೈತಿ, ಇವ್ರ ಜ್ಞಾನಿ ಅಂತ ಹೇಳ್ತಾರ, ಹೆಂಗಿರ್ಬೋದು ಜ್ಞಾನಿ ಅಂತ ಸಂಶಯ ಆತ್ರಿ. ಸಂಶಯ ಆದಾನ, ಏನಪ್ಪಾ ಅಂದ್ರೆ ಇವ್ರ ದೊಡ್ಡ ಜ್ಞಾನಿ ಅಂತಾರು, ಪೂರ್ಣ ಪರಬ್ರಹ್ಮ ಸ್ವರೂಪ ಅಂತ ಹೇಳ್ತಾರು, ಅಂತ ಜ್ಞಾನಿ ಅದಾನಂತ ಇವ್ರಿಗೆಲ್ಲ ಹೋಗ್ ಮಾಡ್ಕೊತಾರು ಏನಿಲ್ಲ ಅಂತ ನಾನು ಅವಾಗ ಮಿಥಿಲಾ
ಹೊಡೆದ ಹೊಡಿತಾಳೆ. ಫೋನ್ ನಿಂದಿದೆ.
ಬೆಂಕಿ ಹತ್ತಾನ ಬಂದ್ ಹೇಳಿದ್ರಂತ್ರಿ ಅವ್ರ, ಅಪ್ಪಾರಿ ಬೆಂಕಿ ಹತ್ತೈತ್ರಿ ಅದಾನ, ನಾ ಯಾವಾಗೂ ಸಾಯ, ನನಗೆ ಯಾವಾಗೂ ಬೆಂಕಿ ಹತ್ತೋದಿಲ್ಲ, ಸುಡೋಂಗೂ ಇಲ್ಲ, ನಾ ನೆನೆಯಂಗೂ ಇಲ್ಲ, ನಾ ಯಾವಾಗೂ ಸಚ್ಚಿದಾನಂದ ಸ್ವರೂಪದೇನಂತ ಆನಂದದೊಳಗೆ ಉಳಿದ್ಬಿಟ್ರಂತೆ. ಹಂಗ ಅವ್ರು ನೋಡಿ ಅವಂದಂತ, ಏ ಇವೆಲ್ಲ ಅಂತಃಕರಣಕ್ಕೆ ಐತೆ, ಆದ್ರ ಅವನ ಸ್ವರೂಪಕ್ಕೆ ಏನೂ ಇಲ್ಲ ಅಂತ ಸ್ವರೂಪದೊಳಗ ಉಳಿತಾನ ಜನಕ ರಾಜ, ಅವ ಜ್ಞಾನಿ ಅಂತ ಅವಾಗ ಅವ್ರ ಮನಸಾರೆ ಗುರು ಅಂತ ಅಂದಿರಂತ. ಹಂಗ ನಾವ್ ಏನ್ ಅನ್ಬೇಕಾಗೈತೆ ಅಂದ್ರ ಇಲ್ಲಿ ನಾವ್ ಏನ ಮಾಡ್ಲಿ ಭಗವಂತನ ಮರಿಬಾರ್ದು, ಹುಟ್ಟು ಸಾವು ಮರಿಬಾರ್ದು. ಈಗ ನಾವ್ ಸಾವು ಮತ್ತು ನಮ್ ಕೈಲೇ ಪಾಪ ಆಗತ್ತ ಅವ್ರು ಆಗ್ಲಿ ಪಾಪ್ರಿ, ಒಂದ ಎರಡ ಮೂರ ನಾಲ್ಕು ನಮಗೂ ಆಗೋವ, ಎಲ್ಲಾರು ಆಗೋವನ್ನೇ. ಆದ್ರ ಆದಷ್ಟು ಕ್ರಮೇಣವಾಗಿ ಮಾಡ್ಕೋದು, ನಾವು ಕಮ್ಮಿ ಮಾಡ್ಕೋದು ಕ್ರಮೇಣವಾಗಿ. ಅದನ್ನ ಸರಿಯಾಗಿ ದಿನನಿತ್ಯ ಬಳಸ್ಕೊಂತ ಹೋಗೋಣ್ರಿ, ಪರಮಾತ್ಮ ಧ್ಯಾನ ಮಾಡೋಣ್ರಿ. ಇಂಥ ಗುರುಗಳ ಆಶೀರ್ವಾದ ಪಡೆದ ಒಂದ್ ಎರಡ್ ನುಡಿ ಕೇಳೋಣ, ಮುಕ್ತರಾಗೋಣ. ನನ್ನ ತೊದಲ ನುಡಿಗಳನ್ನು ಗುರುಪಾದ ಅರ್ಪಿಸಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಬಂದ್ ಮಾಡಿ, ಬಂದ್ ಮಾಡಿ ಮತ್ತೆ ಚಾಲು ಮಾಡು.